ಹಾಯ್, ನಮಸ್ಕಾರ. ಕೊನೆಗೂ ನಾನು ಧುರಂಧರ್ ಫಿಲ್ಮನ್ನ ನೋಡ್ಕೊಂಡು ಬಂದೆ. ಒನ್ ವರ್ಡಲ್ಲಿ ಹೇಳಬೇಕು ಅಂದ್ರೆ ಸೂಪರ್ ಮೂವಿ ಇದು, ಅದರಲ್ಲಿ ಯಾವ ಡೌಟು ಇಲ್ಲ. ಈ ಫಿಲ್ಮು ಬಾಕ್ಸ್ ಆಫೀಸ್ ಧೂಳಿಪಟ ಮಾಡ್ತಿರೋದ್ರಲ್ಲಿ ನನಗಂತೂ ಯಾವ ಆಶ್ಚರ್ಯವೂ ಇಲ್ಲ. ಈ ಫಿಲ್ಮ್ ರಿಲೀಸ್ ಆಗೋ ವಾರ ನನಗಿದನ್ನ ನೋಡೋ ಬಗ್ಗೆ ಅಂತ ಆಸಕ್ತಿ ಏನೂ ಇರಲಿಲ್ಲ. ಅಷ್ಟು ಪ್ರೀ ರಿಲೀಸ್ ಹೈಪ್ ಕೂಡ ಕ್ರಿಯೇಟ್ ಮಾಡಿರ್ಲಿಲ್ಲ ಈ ಮೂವಿ. ಇದರ ಲೆಂತ್ 3.5 ಗಂಟೆ ಅನ್ನೋದನ್ನ ನೋಡಿದಾಗ್ಲೇ ಇದನ್ನ ನೋಡ್ಬೇಕಾ ಅನ್ನೋ ಪ್ರಶ್ನೆ ಕೂಡ ಬಂದಿರಲಿಲ್ಲ ಮನಸ್ಸಲ್ಲಿ. ಇದನ್ನ ನೋಡಕ್ಕಾಗಲ್ಲ ಅನ್ನೋದು ಮನಸ್ಸಲ್ಲಿ ಕ್ರಿಯೇಟ್ ಆಗ್ಬಿಟ್ಟಿತ್ತು. ಮತ್ತೊಂದು ಕಾರಣ ಅಂದ್ರೆ ಇದ್ರ ಟ್ರೇಲರ್. ಆ ಟ್ರೇಲರ್ ನೋಡಿದಾಗ ಇದು ತಲೆಬಡವಿಲ್ಲದ ಬರೀ ವೈಲೆನ್ಸ್ ಅನ್ನೇ ಹೈಲೈಟ್ ಮಾಡೋ ಮೂವಿ ಅಂತ ಅನ್ಕೊಂಡಿದ್ದೆ. ಕಿಲ್ಲು, ಅನಿಮಲ್, ಮಾರ್ಕೋಗಳ ತರ ಬರೀ ಹಿಂಸೆ ಹಿಂಸೆ, ವೈಲೆನ್ಸ್ ವೈಲೆನ್ಸ್ ಅಂತ. ಆಮೇಲೆ Ranveer Singh ಏನೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದನ್ನ ನೋಡಿ ಫಿಲ್ಮ್ ಅಲ್ಲಿ ಏನು ದಮ್ ಇಲ್ವೇನೋ ಅದಕ್ಕೆ ಇವೆಲ್ಲ ಮಾಡಿದ್ದಾರೆ ಅಂದ್ಕೊಂಡೆ ಪಬ್ಲಿಸಿಟಿಗೋಸ್ಕರ. ರಿಲೀಸ್ ಆದ್ಮೇಲೆ ಇದು ಪಕ್ಕಾ ಪ್ರೊಪಗಂಡ ಚಿತ್ರ ಅನ್ನೋ ರೀತಿಯಲ್ಲೇ ಜನರು ಹೊಗಳೋದನ್ನ ನೋಡಿದಾಗ್ಲೂ ಅಂತ ಆಸಕ್ತಿ ಏನು ಬರ್ಲಿಲ್ಲ. ತುಂಬಾ ಜನ ಈ ಮೂವಿಯನ್ನ ಹೊಗಳಿದ್ರು ಕೂಡ ಅಲ್ಲಿ ಅವರು ಇದೊಂದು ಒಳ್ಳೆ ಫಿಲ್ಮ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇದ್ರಲ್ಲಿ ದೇಶಭಕ್ತಿ ಇದೆ, ಸೈನಿಕರ ಬಗ್ಗೆ, ಸ್ಪೈಗಳ ಬಗ್ಗೆ ಅನ್ನೋದನ್ನೆಲ್ಲ ಹೈಲೈಟ್ ಮಾಡಿ ಹೇಳ್ತಾ ಇದ್ರು. ಆ ತರ ಹೊಗಳಿಕೆ ಬಂದ ಕೆಲವು ಫಿಲ್ಮ್ ಅನ್ನ ನೋಡಿ ಈ ಮೊದಲು ನಿರಾಸೆಗೊಳಗಾದ ಅನುಭವನೂ ಇತ್ತು. ಎಲ್ಲೋ ಕಾಶ್ಮೀರ್ ಫೈಲ್ಸ್ ತರ ಕೆಲವು ಮೂವಿಗಳು ಅದರ ಪಂಥ ವಾದದ ಹೊರತಾಗಿ ಕೂಡ ಒಂದು ಮೂವಿಯಾಗಿನೂ ಚೆನ್ನಾಗಿದ್ದು ಖುಷಿ ಕೊಟ್ಟಿದ್ದು ಇತ್ತು. ಅದನ್ ಬಿಟ್ರೆ ಸುಮ್ಮನೆ ದೇಶಭಕ್ತಿ, ಸೈನಿಕರು, ರೈತರು ಆ ತರದ ಇಮೋಷನಲ್ ಅಂಶಗಳನ್ನೆಲ್ಲ ಸೇರಿಸ್ಕೊಂಡು ಜನರ ಭಾವನೆಗಳನ್ನೇ ಬಂಡವಾಳ ಮಾಡ್ಕೊಂಡು ಅದನ್ನೇ ಬಳಸ್ಕೊಳ್ಳೋದು ಅನ್ನೋದು ಗೊತ್ತಿರೋದ್ರಿಂದ ಇದು ಅಂತದ್ದೇ ಒಂದು ಮೂವಿ ಇರ್ಬೋದು, ಅದೇ ತರದ ಪ್ರಯತ್ನನೇ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಅದೊಂದೇ ಅಂಶ ಈ ಮೂವಿಗೆ ಟೈಮ್ ಮಾಡ್ಕೊಂಡು ನೋಡ್ಲೇಬೇಕು ಅನ್ನೋ ಒಂದು ಭಾವನೆನ ಹುಟ್ಟಿಸಿರ್ಲಿಲ್ಲ. ಏನೇನೋ ಪರ್ಸನಲ್ ಕೆಲಸ ಮತ್ತು ಅರ್ಜೆನ್ಸಿ ಕೂಡ ಇದ್ದಿದ್ದಕ್ಕೆ ಅದನ್ನೆಲ್ಲ ಬಿಟ್ಟು ಈ ಮೂವಿ ನೋಡ್ಲೇಬೇಕು ಅನ್ನೋಂತ ಯಾವ ಇಂಟ್ರೆಸ್ಟ್ ಕೂಡ ಇರ್ಲಿಲ್ಲ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಿಮ್ಮಲ್ಲೂ ಕೆಲವರು ನನ್ನ ಹಾಗೇನೆ ಇದೇ ತರದ ಬೇರೆ ಬೇರೆ ಕಾರಣಗಳಿಗೆ ಈ ಮೂವಿಯನ್ನ ನೋಡದೇ ಇದ್ರೆ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ. ಬಟ್ ಮೊದಲ ಬಾರಿಗೆ ಈ ಮೂವಿನ ನೋಡ್ಬೇಕಾ ಅನ್ನೋ ಒಂದು ಪ್ರಶ್ನೆ ಮನಸ್ಸಲ್ಲಿ ಹುಟ್ಟಿದ್ದು ಧ್ರುವ್ ರಾಠಿ ಅವರ ವಿಡಿಯೋ ನೋಡಿದ ಮೇಲೆ, ಎಡಪಂಥೀಯರ ರೋದನೆಗಳನ್ನ ಕೇಳಿದ ಮೇಲೆ. ಆ ಗ್ಯಾಂಗಿನವರ ಮಾತಲ್ಲಿ ಇಲ್ಲಿಯವರೆಗೆ ನನಗೆ ಲಾಜಿಕ್ ಆಗ್ಲಿ ವಾಸ್ತವವಾಗ್ಲಿ ಕಾಣದೇ ಇರೋದ್ರಿಂದ ಅಂತವ್ರು ಏನೇ ಹೇಳಿದ್ರು ಅದರ ವಿರುದ್ಧವಾಗಿರೋದೇ ನಿಜವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ಫಿಲ್ಮ್ ಅನ್ನ ನಾನು ನೋಡಿದ್ದಕ್ಕೆ ಧ್ರುವ್ ರಾಠಿ ಅವರಿಗೆ ಸಂಪೂರ್ಣ ಕ್ರೆಡಿಟ್ ಹೋಗ್ಬೇಕು. ಅದಕ್ಕೆ ಥಂಬ್ನೇಲ್ ಅಲ್ಲಿ ಅವರಿಗೆ thanks ಹೇಳಿದ್ದು. ಅವರು ಅಂಡ್ ಅವ್ರ ಗ್ಯಾಂಗ್ ಆ ರೀತಿಯ ವಿಡಿಯೋ ಮಾಡದೇ ಇದ್ರೆ, ಅವರೆಲ್ಲ ಆ ರೀತಿ ಕಂಡ್ ಕಂಡಲ್ಲಿ ಈ ಮೂವಿನ ಬೈದೇ ಇದ್ದಿದ್ರೆ ನಾನು ಖಂಡಿತವಾಗಿ ಒಂದು ಅದ್ಭುತವಾದ ಸಿನಿಮಾವನ್ನು, ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಮಿಸ್ ಮಾಡ್ಕೋತಾ ಇದ್ದೆ. ಈ ಫಿಲ್ಮ್ ಬಗ್ಗೆ ಹೇಳಬೇಕು ಅಂದ್ರೆ ನಟನೆ ಮತ್ತು ಮ್ಯೂಸಿಕ್ ಎರಡು ಕೂಡ ಸೂಪರ್ ಆಗಿದೆ. Ranveer Singh ಹೊರಗಡೆ ಸ್ವಲ್ಪ ಸೈಕೋ ತರ ಇದ್ರು ಕೂಡ ನಟನೆ ವಿಷಯಕ್ಕೆ ಬಂದಾಗ ಎಂತ ಕಲಾವಿದ ಅನ್ನೋದನ್ನ ಈಗಾಗಲೇ ಅನೇಕ ಕಡೆ ಪ್ರೂವ್ ಮಾಡಿದ್ದಾರೆ. ಇಲ್ಲೂ ಅವರ ನಟನೆ ಅಂಡ್ ಅವರ ಫಿಸಿಕ್ ಎರಡೂ ಕೂಡ ಆ ಪಾತ್ರವನ್ನ ಬೇರೆ ಲೆವೆಲ್ಗೆ ತಗೊಂಡೋಗಿದೆ. ಉಳಿದವರ ನಟನೆನೂ ಕೂಡ ಎಷ್ಟೇ ಸಣ್ಣ ಅಥವಾ ದೊಡ್ಡ ಪಾತ್ರ ಇರಲಿ ಎಲ್ಲವೂ ಅಚ್ಚುಕಟ್ಟಾಗಿ ಬಂದಿದೆ. ಅಕ್ಷಯ್ ಖನ್ನಾ ಅವರನ್ನ ಎಲ್ಲರೂ ಹೊಗಳ್ತಾ ಇರೋದನ್ನ ನೀವು ನೋಡ್ತಾನೆ ಇದ್ದೀರಿ. ಅಂಡ್ ಈ ಮೂವಿ ಮ್ಯೂಸಿಕ್ ಬಗ್ಗೆ ಎಷ್ಟೋ ರೀಲ್ಸ್ ಗಳು ಪದೇ ಪದೇ ನಿಮ್ಮ ಒಂದು ಟೈಮ್ ಲೈನ್ ಅಲ್ಲೂ ಬರ್ತಾನೆ ಇರಬಹುದು. ಮೇಕಿಂಗ್ ಅಂಡ್ ಮ್ಯೂಸಿಕ್ ಕೂಡ ಸೂಪರ್ ಫೀಲ್ ಕೊಡುತ್ತೆ. ಬಟ್ ಅದೆಲ್ಲಕ್ಕಿಂತ ಈ ಫಿಲ್ಮ್ ಇಷ್ಟು ಚೆನ್ನಾಗಿ ಮೂಡಿ ಬರೋಕ್ ಕಾರಣ, ಇಷ್ಟು ಇಷ್ಟ ಆಗೋಕೆ ಕಾರಣ ಇದರ ರೈಟಿಂಗ್ ಅಂಡ್ ಡೈರೆಕ್ಷನ್. ಇದು ಪಕ್ಕಾ ಗ್ಯಾಂಗ್ಸ್ ಆಫ್ ವಾಸೇಪುರ್ ತರದ್ದೇ ಚಿತ್ರ. ಗ್ಯಾಂಗ್ ವಾರ್ಗಳ ವಿಷಯಕ್ಕೆ ಬಂದಾಗ ಸ್ಪೈ ಆಂಗಲ್ ಕೂಡ ಹಿನ್ನೆಲೆಯಲ್ಲಿದೆ. ಅದಕ್ಕೆ ಅಂತ ಹೈಲೈಟ್ ಈ ಭಾಗದಲ್ಲಿ ಇಲ್ಲ. ಬಟ್ ಆ ಆಂಗಲ್ ಇರೋದೇ ಈ ಮೂವಿ ನಮ್ಮ ಪ್ರೇಕ್ಷಕರಿಗೆ ಕನೆಕ್ಟ್ ಆಗೋಕೆ ಕಾರಣ. ಅದರ ಸುತ್ತಲಿನ ಪೊಲಿಟಿಕಲ್ ಆಂಗಲ್ಗಳು ಕೂಡ ಇದರಲ್ಲಿ ಅಂಡರ್ ಕರೆಂಟ್ ಆಗಿ ಇದ್ದೇ ಇದೆ. ಸಮರೈಸ್ ಮಾಡಬೇಕು ಅಂದ್ರೆ ಇದೊಂದು ಅಂಡರ್ ವರ್ಲ್ಡ್ ಅಂಡ್ ಗ್ಯಾಂಗ್ ವಾರ್ಗಳ ಸುತ್ತಲಿನ ಫಿಲ್ಮ್. ಅಂತಹ ಅನೇಕ ಮೂವಿಗಳು ಈಗಾಗಲೇ ಬಂದಿದೆ. ಅಂಡ್ ಈ ಗ್ಯಾಂಗ್ ವಾರ್ಗಳಲ್ಲೂ ಕೂಡ ಯಾರೋ ಎದುರಾಳಿ ಗ್ಯಾಂಗ್ ಅವನಿದ್ದು ಈ ಗ್ಯಾಂಗ್ ಅನ್ನ ನಾಶ ಮಾಡಬೇಕು ಅಂತ ಬರೋನು, ಆ ತರದ ಕಥೆನೂ ನಾವು ತುಂಬಾ ನೋಡಿದೀವಿ. ಆದ್ರೆ ಈ ಚಿತ್ರ ಅವೆಲ್ಲಕ್ಕಿಂತ ವಿಭಿನ್ನವಾಗಿ ನಿಲ್ಲೋದು ಇದು ನಡೆಯುವ ಪರಿಸರದಿಂದಾಗಿ. ಇದು ಕರಾಚಿಯ ಲಿಯಾರಿ ಪ್ರದೇಶದ ಗ್ಯಾಂಗ್ ವಾರ್ ಅಂಡ್ ಅಂಡರ್ವರ್ಲ್ಡ್ ಕಥೆಯನ್ನ ಮುಖ್ಯವಾಗಿ ಹೊಂದಿರುವಂತದ್ದು. ಅದು ಅದರಲ್ಲಿರೋ ಕೆಲವು ಪಾತ್ರಗಳು ನೈಜ ಕೂಡ, ಕೆಲವು ಘಟನೆಗಳು ನೈಜವೇ ಇದೆ. ಅದ್ರ ಜೊತೆಗೆ ಭಾರತಕ್ಕೆ ರಿಲೇಟ್ ಆಗೋ ತರ ಅದೆಷ್ಟೋ ಸತ್ಯ ಘಟನೆಗಳನ್ನ ಕತೆಗೆ ತಕ್ಕನಾಗಿ ಬ್ಲೆಂಡ್ ಮಾಡಿದ್ದಾರೆ. ಕೇವಲ ಪಾಕಿಸ್ತಾನದ ಯಾವುದೋ ಭಾಗದ ಗ್ಯಾಂಗ್ ವಾರ್ ಕತೆ ಆಗಿದ್ರೆ ಇದು ನಮ್ಮ ಜನಕ್ಕೆ ಇಷ್ಟು ಕನೆಕ್ಟ್ ಆಗ್ತಾನೆ ಇರಲಿಲ್ಲ. ಪಾಕಿಸ್ತಾನದಿಂದ ಪ್ರೇರಿತವಾದ ಎಲ್ಲ ಉಗ್ರ ದಾಳಿಗಳನ್ನು ಕತೆಗೆ ತಕ್ಕಂತೆ ಅದ್ಭುತವಾಗಿ ಬ್ಲೆಂಡ್ ಮಾಡಲಾಗಿದೆ. ಎಲ್ಲೂ ಕೂಡ ಯಾರನ್ನು ಓಲೈಸುವ ಕಾರಣಕ್ಕೆ ವಾಸ್ತವವನ್ನು ತಿರುಚಿಲ್ಲ, ಎಲ್ಲವನ್ನು ಇರೋದನ್ನ ಇರೋ ಹಾಗೇನೆ ಹೇಳಿದ್ದಾರೆ. ಮಧ್ಯೆ ಮಧ್ಯೆ ಕೆಲವು ರಿಯಲ್ ಫುಟೇಜ್ಗಳು, ರಿಯಲ್ ಆಡಿಯೋ ತುಣುಕುಗಳು ಬರುತ್ತೆ. ಇದೆಲ್ಲಕ್ಕೂ ಕಳಿಸಿಬಿಟ್ಟಂತೆ ಇರೋದು ಆ ಸ್ಪೈ ಆಂಗಲ್. ಅದನ್ನ ಎಷ್ಟು ಬೇಕೋ ಅಷ್ಟೇ ಬಳಸ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಈ ಮೂವಿಲಿ ಹೊಸತನವಿದೆ. ಬೇರೆ ಯೂಶುವಲ್ ಸ್ಪೈ ಮೂವಿಗಳಲ್ಲಿ ಇರಬಹುದಾದ ಅಂಶಗಳು ಅಷ್ಟೇನು ಕಾಣಿಸಲ್ಲ. ಅಂದ್ರೆ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಎಷ್ಟೋ ಸಲ ಅವರು ಸ್ಪೈ ಹೋಗಿ ಅಲ್ಲಿ ಏನೋ ಒಂದು ಮಾಡ್ತಾ ಇರ್ತಾರೆ, ಎಲ್ಲಿ ಸಿಕ್ಕಾಕೊಂಡ್ ಬಿದ್ಬಿಡ್ತಾನ ಅಂತ ಭಯ, ಆ ತರ ಸಸ್ಪೆನ್ಸ್ ಕ್ರಿಯೇಟ್ ಮಾಡೋದು, ಆ ತರ ಸನ್ನಿವೇಶಗಳು ಇಲ್ಲಿ ತುಂಬಾ ಇಲ್ಲ. ಆತ ಒಬ್ಬ ಸ್ಪೈ ಆಗಿ ಹೋಗಿದ್ರು ಅಲ್ಲಿ ತನ್ನ ಸಾಮ್ರಾಜ್ಯವನ್ನ ಹೇಗ್ ಕಟ್ಕೋತಾನೆ ಅನ್ನೋದೇ ಇದೆ. ಸೊ ಆ ಆಂಗಲ್ ಅನ್ನು ನೋಡ್ತಾ ಇದ್ರೆ ಅದು ಪಕ್ಕಾ ಫಿಕ್ಷನಲ್ ಅನ್ನೋದಂತೂ ಎಂತವರೆಗೂ ಗೊತ್ತಾಗಿನೇ ಆಗುತ್ತೆ. ಸೊ ಅದು ನಮ್ಮನ್ನ ಸರ್ಪ್ರೈಸ್ ಮಾಡುತ್ತೆ. ಇವನ್ನೆಲ್ಲ ಹದವಾಗಿ ಬೆರೆಸಿ ಬರೆದ ಚಿತ್ರಕಥೆನೆ ಈ ಫಿಲ್ಮ್ ಅನ್ನ ಅದ್ಭುತವಾಗಿಸಿದೆ. ಅಷ್ಟೇ ಉತ್ತಮ ಮೇಕಿಂಗ್, ಬ್ಯಾಕ್ ಗ್ರೌಂಡ್ ಸ್ಕೋರು, ನಟನೆ, ಲೊಕೇಶನ್ ಎಲ್ಲವೂ ಇದನ್ನ ಒಂದು ಬ್ರಿಲಿಯಂಟ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಗಿಸುತ್ತೆ. 3.5 ಗಂಟೆ ಚಿತ್ರ ಇಷ್ಟು ಎಂಗೇಜಿಂಗ್ ಆಗಿರೋದು ಬಹುತೇಕ ಅಸಾಧ್ಯ. ಆ ನನ್ನ ನಂಬಿಕೆಯನ್ನ ಈ ಚಿತ್ರ ಸುಳ್ಳು ಮಾಡಿದ್ದು ಹೌದು. ಅದರ ಸಂಪೂರ್ಣ ಕ್ರೆಡಿಟ್ Adithya Dhar ಅವರಿಗೆ ಹೋಗಲೇಬೇಕು. ಕಂದಹಾರ್ ವಿಮಾನ ಅಪಹರಣ, ಪಾರ್ಲಿಮೆಂಟ್ ಮೇಲೆ ಉಗ್ರರ ದಾಳಿಯಿಂದ ಆರಂಭವಾಗುವ ಚಿತ್ರ ಎಲ್ಲೂ ಕೂಡ ಡಲ್ ಆಗೋದೇ ಇಲ್ಲ. ಒಂದೇ ವೇಗದಲ್ಲಿ 3.5 ಗಂಟೆನೂ ಸಾಗುತ್ತೆ. ಭರಪೂರ ಆಕ್ಷನ್ ಸೀನ್ಗಳು ಇವೆ. ನನಗೆ ಪ್ರೊಲಾಂಗ್ಡ್ ಆಕ್ಷನ್, ಫೈಟ್, ಚೇಸ್ ಸೀನ್ಗಳಿದ್ರೆ ಇರಿಟೇಟ್ ಆಗುತ್ತೆ. ಬಟ್ ಈ ಮೂವಿಲಿ ಎಲ್ಲೂ ಕೂಡ ಅಂತಹ ಒಂದು ಭಾವನೆ ಬರಲೇ ಇಲ್ಲ ನನಗೆ. ಸೊ ನನ್ನ ಹಾಗೇನೆ ಯಾರಾದ್ರೂ ಈ ಮೂವಿ ಲೆಂತ್ ಕಾರಣಕ್ಕೆ ಇದನ್ನ ನೋಡದೇ ಇದ್ರೆ ಖಂಡಿತ ನೋಡಬಹುದು ಅನ್ನೋದು ನನ್ನ ರೆಕಮೆಂಡೇಶನ್. ಇನ್ನು ವೈಲೆನ್ಸ್ ವಿಚಾರಕ್ಕೆ ಬರೋದಾದ್ರೆ ಸ್ವಲ್ಪ ಹೆಚ್ಚೆ ಬ್ಲಡಿ ಸೀನ್ಗಳು ಇರೋದು ಹೌದು. ಟ್ರೈಲರ್ ಅಲ್ಲೇ ಇರೋ ಇಂಟ್ರಾಗೇಷನ್ ಸೀನು, ಮನೆ ಅಡಿಗೆಯನ್ನು ಬಾಯಿ ಬಿಡಿಸೋ ಸೀನು, ವಿಮಾನ ಅಪಹರಣ ಅಂಡ್ ಪಾರ್ಲಿಮೆಂಟ್ ದಾಳಿ ಸಂದರ್ಭದಲ್ಲಿ ಒಂದೆರಡು ಸೆಕೆಂಡ್ಗಳು ಬರುವಂತಹ ಒಂದೆರಡು ದೃಶ್ಯ, ಹೀಗೆ ಕೆಲವು ಸೀನ್ಗಳು ಸ್ವಲ್ಪ ಅನ್ಕಂಫರ್ಟಬಲ್ ಮಾಡಬಹುದು. ರಕ್ತ ರಕ್ತ, ಹಿಂಸೆ ಹಿಂಸೆ ಅನ್ನಿಸಬಹುದು. ಬಟ್ ಮೂವಿಯ ಲೆಂತ್ ಗೆ ಕಂಪೇರ್ ಮಾಡಿದ್ರೆ ಅಂತಹ ರಕ್ತ ಸಿಕ್ತ ಹಿಂಸೆ ದೃಶ್ಯಗಳು ಕಡಿಮೆ ಅಂತಾನೆ ಹೇಳಬೇಕು. ಮತ್ತೆ ಯಾವುದೇ ಸೀನ್ ಕೂಡ ತಲೆ ಬುಡ ಇಲ್ಲದೆ ಅನವಶ್ಯಕವಾಗಿ ಹಿಂಸೆ ಅಥವಾ ರಕ್ತವನ್ನು ತೋರಿಸಬೇಕು ಅಂತ ತುರುಕಿದ್ದಲ್ಲ. ಪರಿಸ್ಥಿತಿಗೆ, ಅವಶ್ಯಕತೆಗೆ ತಕ್ಕಂತೆ ದೃಶ್ಯದ ಅಂಡ್ ಕಥೆಯ ಇಂಪ್ಯಾಕ್ಟ್ಗೆ ಪೂರಕವಾಗಿ ಎಷ್ಟು ಬೇಕೋ ಅಷ್ಟು ಆ ದೃಶ್ಯಗಳೆಲ್ಲ ಇವೆ. ಆದ್ರಿಂದ ಅದೇನು ತೀರಾ ತಲೆ ಕೆಡಿಸೋದಿಲ್ಲ ಅದು. ಸೊ ವೈಲೆನ್ಸ್ ಇದೆ, ಬಟ್ ಅದೇನು ಅಂತ ಅನುಭವಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವೆಲ್ಲ ಕಥೆಯಲ್ಲಿನೇ ಬ್ಲೆಂಡ್ ಆಗಿದೆ, ಅಗತ್ಯಕ್ಕೆ ತಕ್ಕಷ್ಟೇ ಇರೋದ್ರಿಂದ ನಿಮ್ಗೇನು ಅದೇನು ದೊಡ್ಡ ವಿಷಯ ಅಂತ ಅನ್ಸೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಚಿತ್ರದಲ್ಲಿ ಸಾಂಗ್ಸು ಇದೆ, ಎಲ್ಲವೂ ಸಿಚುವೇಶನಲ್ಲೂ ಅನ್ನೋ ತರದ ಹಾಡುಗಳು ಅಂಡ್ ಎಲ್ಲ ಹಾಡುಗಳು ತುಂಬಾ ಚೆನ್ನಾಗಿದೆ ಅಂಡ್ ಅದನ್ನ ಪಿಕ್ಚರೈಸ್ ಮಾಡಿರೋ ರೀತಿ ಕೂಡ ಚೆನ್ನಾಗಿರೋದ್ರಿಂದ ಹಾಡುಗಳು ಕೂಡ ನಿಮ್ ಪೇಷನ್ಸ್ ಟೆಸ್ಟ್ ಮಾಡೋದಿಲ್ಲ. ಇನ್ನು ಅಜೆಂಡಾ ಅಥವಾ ಪ್ರೊಪಗಂಡ ವಿಚಾರಕ್ಕೆ ಬರೋದಾದ್ರೆ, ಮೊದಲನೇದಾಗಿ ಇಲ್ಲಿ ಆ ಕರಾಚಿಯ ಅಂಡರ್ವರ್ಲ್ಡ್ ಅಂಡ್ ಗ್ಯಾಂಗ್ ವಾರ್ ಮುನ್ನೆಲೆಯಲ್ಲಿದೆ. ಇದೊಂದು ಪಕ್ಕಾ ಫಿಕ್ಷನಲ್ ಸ್ಟೋರಿ ಅನ್ನೋದು ಎಂತವನಿಗೂ ಅರ್ಥ ಆಗುತ್ತೆ. ಇದೇನು ಸತ್ಯ ಕಥೆ ಅಲ್ಲ. ಅದನ್ನ ಭಾರತದ ಪ್ರೇಕ್ಷಕರಿಗೆ ರಿಲೇಟಬಲ್ ಮಾಡೋ ಕಾರಣಕ್ಕಷ್ಟೇ ಕೆಲವು ಸತ್ಯ ಘಟನೆಗಳನ್ನ ಬಳಸಿಕೊಳ್ಳಲಾಗಿದೆ. ಗ್ಯಾಂಗ್ ವಿಷಯದಲ್ಲೂ ಕೆಲವು ರಿಯಲ್ ಕ್ಯಾರೆಕ್ಟರ್ಗಳೇ ಇವೆ. ಸೊ ಆ ವಾಸ್ತವವನ್ನ ಕಲ್ಪನೆಯ ಜೊತೆಗೆ ಮನರಂಜನಾತ್ಮಕವಾಗಿ ಎಷ್ಟು ಎಂಟರ್ಟೈನ್ಮೆಂಟ್ ಬೇಕೋ ಅಷ್ಟು ಎಂಟರ್ಟೈನ್ಮೆಂಟ್ ಗಳನ್ನ ಇಟ್ಟು ಬ್ಲೆಂಡ್ ಮಾಡಿರುವಂತ ರೀತಿ ಎಂತವರಿಗೂ ಇಷ್ಟ ಆಗಿನೇ ಆಗುತ್ತೆ. ಎಷ್ಟು ಎಡಪಂಥೀಯರು ಹೇಳ್ತಾ ಇರೋ ತರ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋ ಆಂಗಲ್ ಎಳ್ಳಷ್ಟು ಇಲ್ಲ. ಅವರೆಲ್ಲ ಹೇಳುವಂತೆ ಆಗಿನ ಸರ್ಕಾರದ ವೈಫಲ್ಯ ಅನ್ನುವಂತ ಮಾತುಗಳು ಇಲ್ಲ. ಯಾಕಂದ್ರೆ ಇಂತಹ ಘಟನೆಗಳು ಎಲ್ಲಾ ಸರ್ಕಾರ ಇರುವಾಗಲೂ ನಡೆಯುತ್ತೆ. ಇಲ್ಲಿ ಬಿಜೆಪಿ ಗವರ್ಮೆಂಟ್ ಇದ್ದಾಗ ನಡೆದಂತ ಘಟನೆಗಳನ್ನು ಕೂಡ ಈ ಫಿಲ್ಮ್ ಅಲ್ಲಿ ತೋರಿಸಿದ್ದಾರೆ, ಅದನ್ನು ಏನು ಮುಚ್ಚಿಟ್ಟಿಲ್ಲ. ಒಂದ್ ಕಡೆ ಇದನ್ನ ಫುಲ್ ಕವರ್ ಅಪ್ ಮಾಡಿ ಮತ್ತೊಂದ್ ಕಡೆ ಇದನ್ನ ಮಾತ್ರ ತೋರಿಸ್ತೀವಿ ಅನ್ನೋ ತರದ್ದು ಇಲ್ಲ. ಅಂಡ್ ಅದಕ್ಕೆ ಆ ರೀತಿಯಾದಂತಹ ಡೈಲಾಗ್ಗಳು ಇಲ್ಲ. 26/11 ದಾಳಿ ಆದಾಗ್ಲೂ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ ಅಂತ ಸ್ವತಃ ಸ್ಪೈ ಹೇಳೋ ಸನ್ನಿವೇಶ ಇದೆ. ಆತ ಬೇಜಾರ್ ಮಾಡ್ಕೋತಾನೆ. ಅದಕ್ಕೆ ಮತ್ತೊಂದು ಪಾತ್ರ ಅಲ್ಲೇ ಸ್ಪಷ್ಟೀಕರಣವನ್ನು ಕೊಡುತ್ತೆ. ನಾವು ಕೊಟ್ಟಿದ್ದು ಅಕ್ಟೋಬರ್ 3 ದಾಳಿ ಆಗೋ ದಿನ ಅಂತ. ಆ ದಿನ ಕೂಡ ನಡಿಬಹುದಾಗಿದ್ದ ತುಂಬಾ ದಾಳಿಗಳನ್ನ ತಡೆದಿದ್ದಾರೆ. ಆ ದಿನ ಕೂಡ ತುಂಬಾ ಭಯೋತ್ಪಾದಕ ದಾಳಿಯ ಪ್ರಯತ್ನ ಆಗಿತ್ತು. ಬಟ್ ಇದು ನಂತರ ಡೇಟ್ ಬದಲಾಯಿಸಿ ಮಾಡಿದಂತಹ ದಾಳಿ. ಸೊ ಈ ಬಗ್ಗೆ ನಾವೇ ಸ್ಪಷ್ಟವಾಗಿ ಇವತ್ತೇ ಆಗುತ್ತೆ, ಇಲ್ಲೇ ಆಗುತ್ತೆ ಅಂತ ಹೇಳಿರ್ಲಿಲ್ಲ ಅನ್ನೋ ತರ ಒಂದು ಸ್ಪಷ್ಟೀಕರಣ ಕೂಡ ಇದೆ. ನಾವೆಲ್ಲ ನ್ಯೂಸ್ ಪೇಪರ್, ನ್ಯೂಸ್ ಚಾನೆಲ್ ಎಲ್ಲ ನೋಡ್ತಾ ಇದ್ರೆ ಇವೆಲ್ಲವೂ ಕೂಡ ಕಟು ವಾಸ್ತವನೇ. ಯಾಕಂದ್ರೆ ಪ್ರತಿದಿನವೂ ಸರ್ಕಾರದ ಬಳಿ ಅಂತ ನೂರಾರು ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಬಂದೇ ಬರುತ್ತೆ. ಹಾಗೆ ಬಂದ ರಿಪೋರ್ಟ್ಗಳಲ್ಲಿ ಮಾಹಿತಿಯಲ್ಲಿ 99% ಅನ್ನ ಎಲ್ಲಾ ಸರ್ಕಾರಗಳು ತಡೆಯೋಕೆ ಸಕ್ಸಸ್ಫುಲ್ ಆಗುತ್ತೆ. ಹಾಗೆ ಎಲ್ಲಾ ದಾಳಿಗಳ ಬಗ್ಗೆ ಬರುವಂತಹ ಮಾಹಿತಿಗಳು ಪಕ್ಕಾ ನಿಖರವಾಗೇನೂ ಇರೋದಿಲ್ಲ. ಎಷ್ಟೋ ಮಾಹಿತಿಗಳು ಗೆಸ್ ವರ್ಕ್ ಆಗಿರುತ್ತೆ. ಸೊ ಈ ತರ ಒಂದು ಪ್ಲಾನಿಂಗ್ ನಡೀತಾ ಇದೆ, ಈ ತರ ಮಾತಾಡ್ಕೊಂಡಿದ್ದಾರೆ, ಸೊ ಅವ್ರು ಇಲ್ಲಿ ದಾಳಿ ಮಾಡಬಹುದು, ಅಲ್ಲಿ ದಾಳಿ ಮಾಡಬಹುದು, ಅಲ್ಲಿ ಆಗ್ಬೋದೇನೋ, ಇಲ್ಲಿ ಆಗ್ಬೋದೇನೋ, ಅವತ್ ಮಾಡ್ಬೋದೇನೋ, ಇವತ್ ಮಾಡ್ಬೋದೇನೋ ಅನ್ನೋ ತರ ಒಂದ್ ರೀತಿ ಸ್ಪೆಕ್ಯುಲೇಟಿವ್ ಆಗಿನೇ ಇರುತ್ತೆ. ಯಾರಿಗೂ ಕೂಡ ಎಕ್ಸಾಕ್ಟ್ ಆಗಿ ಇಲ್ಲೇ ಮಾಡ್ತಾರೆ, ಇವರೇ ಮಾಡ್ತಾರೆ ಅಂತ ಎಲ್ಲ ಹೇಳೋದು ತುಂಬಾ ಕಷ್ಟ. ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಾದ್ರೂ ಆ ತರ ರಿಪೋರ್ಟ್ ಎಲ್ಲ ಬಂದಿದೆ ಅಂದ್ರೆ ಡೈರೆಕ್ಟ್ ಆಗಿ ಯಾರು ಮಾಡ್ತಾರೆ ಅಂತ ಅವ್ರನ್ನೇ ಅರೆಸ್ಟೇ ಮಾಡ್ತಾರೆ. ಯಾರು ಅವ್ರು ಬಾಂಬ್ ಹಾಕೋದನ್ಕ ಅಥವಾ ಏನೋ ಒಂದು ದಾಳಿ ಮಾಡೋದನ್ಕ ವೇಟ್ ಮಾಡ್ಕೊಂಡು ಇರೋದೇ ಇಲ್ಲ. ಸೊ ಎಷ್ಟೋ ಎಲ್ಲ ಗೆಸ್ ವರ್ಕ್ ಆಗಿರೋದ್ರಿಂದ ಅದರಲ್ಲಿ ಎಲ್ಲೋ ಒಂದೆರಡು ಲೋಪದೋಷ ಅಥವಾ ಮಾಹಿತಿಯ ವಿಶ್ವಾಸಾರ್ಹತೆ ಬಗ್ಗೆ ಅಥವಾ ಮೂಲದ ವಿಶ್ವಾಸಾರ್ಹತೆಯ ಬಗ್ಗೆ ಅನುಮಾನಗಳಿದ್ದಾಗ ಕೆಲವೊಮ್ಮೆ ಅಂತ ಕೆಲವೊಂದು ಮಾಹಿತಿಗಳನ್ನ ಕಡೆಗಣನೆಗೆ ಒಳಗಾಗುತ್ತೆ. ಅದಕ್ಕೆ ವ್ಯವಸ್ಥೆ ಒಳಗಿನ ಭ್ರಷ್ಟಾಚಾರ ಕೂಡ ಕಾರಣ ಆದ್ರೂ ಆಗ್ಬೋದು. ಸೊ ಇದೆಲ್ಲಾನು ಎಲ್ಲರಿಗೂ ಗೊತ್ತಿರೋ ವಾಸ್ತವನೇ. ಎಲ್ಲೋ ಒಂದೆರಡು ಆ ತರದ ಪ್ರಯತ್ನಗಳು ಯಶಸ್ವಿ ಆಗೋಕೆ ಇಂಥದ್ದೇ ಕಾರಣಗಳಿರುತ್ತೆ. ಸೊ ಅದಕ್ಕೆಲ್ಲ ನಾವು ಆ ಸರ್ಕಾರ, ಈ ಸರ್ಕಾರ, ಆ ಪಾರ್ಟಿ, ಈ ಪಾರ್ಟಿ ಅಂತ ಬ್ಲೇಮ್ ಮಾಡೋದ್ರಲ್ಲಿ ಅಂತದ್ದೇನು ದೊಡ್ಡದೇನು ಇಲ್ಲ. ಖಂಡಿತ ನಮ್ಗೆ ಎಷ್ಟೋ ಸಲ ಕೆಲವೊಂದಿಷ್ಟು ಸರ್ಕಾರಗಳ ಪಾಲಿಸಿ ಅಥವಾ ಅವರದ್ದೊಂದು ಪ್ರಿನ್ಸಿಪಲ್ಸ್ ಎಲ್ಲ ನೋಡಿದಾಗ ನಮ್ಗೆ ಆ ತರದ್ದೊಂದು ನರೇಟಿವ್, ಆ ತರದ್ದೊಂದು ಭಾವನೆ ಬರೋದು ಸಹಜ.
ಬಟ್ ಈ ಮೂವಿಯಲ್ಲಿ ಏನು ಆ ಥರ ಎಲ್ಲ ಗೈಡ್ ಮಾಡುವಂಥದ್ದು, ಪ್ರೊಪಗಂಡ ಆಡುವಂಥದ್ದು ಯಾವುದೇ ಪ್ರಯತ್ನ ಇದೆ ಅಂತ ನನಗಂತೂ ಕಾಣಿಸಿಲ್ಲ. ಸೊ ಈ ಚಿತ್ರದಲ್ಲಿರೋದು ಅಷ್ಟೇ ಹೊರತು ಯಾರನ್ನ ಉದ್ದೇಶಪೂರ್ವಕವಾಗಿ ದೊಡ್ಡವರನ್ನಾಗೂ ಮಾಡಿಲ್ಲ ಅಥವಾ ಕೆಟ್ಟವರನ್ನಾಗಿನೂ ತೋರಿಸಿಲ್ಲ. ಸೊ ಆ ತರ ಪೂರ್ವಾಗ್ರಹದಿಂದ ದೂರವಾಗಿ ಈ ಚಿತ್ರವನ್ನ ನೋಡಿದ್ರೆ ಇದರಲ್ಲಿ ಒಂದು ಅಂಶನೂ ಕೂಡ ಪ್ರೊಪಗಂಡ ಅನ್ನುವಂಥದ್ದು ಕಾಣಿಸೋದಿಲ್ಲ. ನನಗಂತೂ ಅಂತ ಒಂದೇ ಒಂದು ಅಂಶವೂ ಕಾಣಿಸ್ಲಿಲ್ಲ. ಒಂದು ಸತ್ಯ ಘಟನೆಗಳು ಅಂಡ್ ವಾಸ್ತವ ಇದೆ, ಅದನ್ನ ಕಥೆಯಾಗಿ ಅಂಡ್ ಮೂವಿಯಾಗಿ ಸಶಕ್ತವಾಗಿ ತೋರಿಸಲು ಬೇಕಾದ ಕಲ್ಪನೆಗಳಿವೆ ಅಷ್ಟೇ. ಸುಪ್ತವಾಗಿ ಇಂಡೈರೆಕ್ಟ್ ಆಗಿ ಈ ಭಯೋತ್ಪಾದನೆಯ ಬಗ್ಗೆ, ಅದಕ್ಕೂ ಪಾಕಿಸ್ತಾನಕ್ಕೂ ಇರೋ ಸಂಬಂಧವನ್ನ ಇಲ್ಲಿ ಯಾವುದೇ ಮುಚ್ಚುಮರೆಯಿಲ್ಲದೆ ತೋರಿಸಿದ್ದಾರೆ ಅಷ್ಟೇ. ಅದನ್ನೇ ಪ್ರೊಪಗಂಡ ಅಂತ ಯಾವ್ದಾದ್ರು ಭಾರತೀಯ ಹೇಳ್ತಾನೆ ಅಂತ ಅಂದ್ರೆ ಅದಕ್ಕೆ ನಾವೇನು ಹೇಳಕ್ಕಾಗಲ್ಲ. ಅದೆಲ್ಲ ಅವರವರ ಭಾವನೆ ಅಥವಾ ಅವರವರ ಪ್ರಿಯಾರಿಟಿ ಅಷ್ಟೇ. ಪಾರ್ಟ್ 2 ಬರುತ್ತೆ ಅಂತ ಎಂಡಲ್ಲಿ ಹೇಳ್ತಾರೆ. ಮಾರ್ಚ್ 19ಕ್ಕೆ ನಮ್ಮ ಯಶ್ ಅವರ ಟಾಕ್ಸಿಕ್ ರಿಲೀಸ್ ಆಗೋ ದಿನವೇ ರಿಲೀಸ್ ಅಂತ ಈಗಾಗಲೇ ಹೇಳಿದ್ದಾರೆ. ಪಾರ್ಟ್ 1 ನೋಡಿದ್ರೆ ಪಾರ್ಟ್ 2 ಬಗ್ಗೆ ತುಂಬಾ ನಿರೀಕ್ಷೆಗಳು ಹುಟ್ಟಿರೋದಂತೂ ಹೌದು. ತುಂಬಾ ಜನ ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಸೊ ಟಾಕ್ಸಿಕ್ಗೆ ಇದು ಕೂಡ ಒಳ್ಳೆ ಫೈಟ್ ಕೊಡುತ್ತೆ ಅಂತ ಅನ್ಸುತ್ತೆ, ನೋಡೋಣ. ನೀವೆಲ್ಲರೂ ಈ ಚಿತ್ರನ ಈಗಾಗಲೇ ನೋಡಿರ್ಬೋದು. ನಿಮ್ಗೆ ಈ ಮೂವಿ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. ನೀವಿನ್ನೂ ನೋಡಿಲ್ಲ ಅಂತ ಆದ್ರೆ ಖಂಡಿತವಾಗಿಯೂ ಒಮ್ಮೆ ಈ ಚಿತ್ರವನ್ನ ಥಿಯೇಟರ್ ಅಲ್ಲಿ ನೋಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.